ಓಂ ಗುರುಭ್ಯೋ ನಮಃ. ಬಂಧುಗಳೇ, ಭಗವಂತನು ತನಗೆ ಪ್ರಿಯವಾದ ಭಕ್ತನಿಗಾಗಿ, ಅಂದರೆ ಯಾರು ತನಗೆ ಬೇಕಾಗುತ್ತಾರೋ ಅವರ ರಕ್ಷಣೆಗಾಗಿ ಏನು ಬೇಕಾದರೂ ಮಾಡುತ್ತಾನೆಂಬ ಒಂದು ಮಾತಿದೆ. ಆ ಮಾತಿಗೆ ಉದಾಹರಣೆಯಾಗಿ ನಾನು ಒಂದು ಮಹಾಭಾರತದ ಪ್ರಸಂಗವನ್ನು ತಮ್ಮ ಮುಂದೆ ಇಡುತ್ತಿದ್ದೇನೆ. ಕುರುಕ್ಷೇತ್ರ ಯುದ್ಧದಲ್ಲಿ ಕರ್ಣನಿಗೂ ಮತ್ತು ಭೀಮನ ಮಗನಾದ ಘಟೋತ್ಕಜನಿಗೂ ಭಯಂಕರವಾದ ಯುದ್ಧವಾಗುತ್ತೆ. ಆ ಯುದ್ಧದಲ್ಲಿ ಕರ್ಣನ ದಿವ್ಯಾಸ್ತ್ರದಿಂದ ಘಟೋತ್ಕಜನು ಮರಣ ಹೊಂದುತ್ತಾನೆ. ಮರಣ ಹೊಂದಿದ ನಂತರ ಪಾಂಡವರೆಲ್ಲರೂ ದುಃಖಿತರಾಗುತ್ತಾರೆ. ಘಟೋತ್ಕಚನ ಮೃತದೇಹವನ್ನು ಮುಂದಿಟ್ಟುಕೊಂಡು ಪಾಂಡವರೆಲ್ಲರೂ ಸಹಿತ ಅಳುತ್ತಿರಬೇಕಾದ್ರೆ ಶ್ರೀಕೃಷ್ಣ ಪರಮಾತ್ಮನು ಮಾತ್ರ ಅರ್ಜುನನನ್ನು ಆನಂದದಿಂದ ಅಪ್ಪಿಕೊಳ್ಳುತ್ತಾನೆ. ಅಂದ್ರೆ ಪಾಂಡವರೆಲ್ಲರೂ ದುಃಖಿತರಾಗಿದ್ದರೂ ಕೂಡ ಶ್ರೀಕೃಷ್ಣ ಪರಮಾತ್ಮ ಮಾತ್ರ ಆನಂದದಲ್ಲಿದ್ದ. ಆತನ ಆನಂದ ನೋಡಿ ಅರ್ಜುನನಿಗೆ ಆಶ್ಚರ್ಯವಾಗುತ್ತೆ. ಆಶ್ಚರ್ಯವಾಗಿ ಆತ ಶ್ರೀಕೃಷ್ಣನಿಗೆ ಕೇಳ್ತಾನೆ, ಇದೇನು ಕೇಶವ, ಇದೇನು ಮಾಡ್ತಿದ್ದೀಯಾ ನೀನು? ನಾವೆಲ್ಲ ಇಲ್ಲಿ ಮಗನನ್ನು ಕಳೆದುಕೊಂಡ ದುಃಖದಲ್ಲಿರಬೇಕಾದ್ರೆ ನೀನೇನು ಆನಂದ ಪಡ್ತಿದ್ದೀಯಲ್ಲ, ಇದೇನು ವಿಚಿತ್ರ ಅಂತ ಕೇಳ್ತಾನೆ ಅರ್ಜುನ. ಆಗ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ, ಅರ್ಜುನ, ನನ್ನ ಆನಂದದ ಕಾರಣ ಏನು ಕೇಳು. ಕುರುಕ್ಷೇತ್ರದಲ್ಲಿ ನಿನ್ನ ಮರಣ ಆಗಬಹುದಾಗಿತ್ತು, ಆ ಮರಣ ಇಲ್ಲದಂತಾಯ್ತಲ್ಲ, ಅದಕ್ಕೆ ನನಗಿವತ್ತು ಆನಂದ ಆಗ್ತಿದೆ ಅಂತ ಶ್ರೀಕೃಷ್ಣ ಹೇಳ್ತಾನೆ. ಆಗ ಅರ್ಜುನ ಕೇಳ್ತಾನೆ, ಇದೇನು ಕೇಶವ, ಏನು ಹೇಳ್ತಿದ್ದೀಯಾ ನೀನು ಅಂತ. ಆಗ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ, ಹೌದು ಅರ್ಜುನ, ಹೌದು, ಇಂದ್ರದೇವನು ನಿನ್ನ ರಕ್ಷಣೆಗಾಗಿ ಕರ್ಣನಿಂದ ಕವಚ ಕುಂಡಲವನ್ನೇ ತೆಗೆದುಕೊಂಡಿದ್ದ. ಅದಕ್ಕೆ ಪ್ರತಿಯಾಗಿ ಅವನಿಗೊಂದು ದಿವ್ಯಾಸ್ತ್ರವನ್ನ ನೀಡಿದ್ದ. ಅದೆಂಥ ದಿವ್ಯಾಸ್ತ್ರ ಅಂದ್ರೆ, ಕರ್ಣ ಅದನ್ನು ಯಾರ ಮೇಲೆ ಪ್ರಯೋಗಿಸುತ್ತಾನೋ ಅವರು ಮರಣ ಒಪ್ಪಲೇಬೇಕು. ಆದ್ರೆ ಕರ್ಣ ಆ ಬಾಣವನ್ನು ಒಂದು ಸಲ ಮಾತ್ರ ಬಿಡುವಂತಾಗಿತ್ತು. ಆ ಅಸ್ತ್ರವನ್ನು ಕರ್ಣ ನಿನಗಾಗಿಯೇ ಕಾಯ್ದಿಟ್ಟಿದ್ದ ಅರ್ಜುನ, ನಿನಗಾಗಿಯೇ ಕಾಯ್ದಿಟ್ಟಿದ್ದ. ಕರ್ಣನಲ್ಲಿದ್ದ ಆ ಅಸ್ತ್ರವು ನಾಶವಾಗಲೆಂದೇ ನಾನು ಘಟೋತ್ಕಜನನ್ನು ಯುದ್ಧಕ್ಕಿಳಿಸಿದೆ. ಆತ ಕೌರವರ ಸೈನ್ಯ ನಾಶ ಮಾಡುವುದು ನೋಡಿ ದುರ್ಯೋಧನ ದುಶ್ಯಾಸನರೆಲ್ಲರೂ ಕೂಡ ಕರ್ಣನಲ್ಲಿ ಆಗ್ರಹ ಮಾಡಿದರು, ಆ ದಿವ್ಯಾಸ್ತ್ರವನ್ನ ನೀನು ಘಟೋತ್ಕಚನ ಮೇಲೆ ಪ್ರಯೋಗಿಸು, ಇಲ್ಲದಿದ್ದರೆ ನಾವು ಅರ್ಜುನ ಭೀಮರನ್ನು ಕೊಲ್ಲುವ ಮೊದಲೇ ಘಟೋತ್ಕಚ ನಮ್ಮನ್ನು ಕೊಂದು ಹಾಕುತ್ತಾನೆಂದು ದುರ್ಯೋಧನ ಆಗ್ರಹ ಹಿಡಿದದ್ದಕ್ಕೆ ಕರ್ಣ ಆ ದಿವ್ಯಾಸ್ತ್ರವನ್ನ ಪ್ರಯೋಗಿಸಿದ ಇವತ್ತು. ಇಷ್ಟೇ ಅಲ್ಲ ಅರ್ಜುನ, ನಾನು ಇದೇ ರೀತಿಯಾಗಿ ಶಿಶುಪಾಲ ಜರಾಸಂಧರನ್ನು ಕೂಡ ನಿನಗೋಸ್ಕರವಾಗಿಯೇ ಬಲಿ ಕೊಟ್ಟಿದ್ದೇನೆ. ಅವರೇನಾದರೂ ಇಂದು ಇದ್ದಿದ್ರೆ ನಿನ್ನ ವಿಜಯ ಅಷ್ಟು ಸುಲಭವಾಗಿರಲಿಲ್ಲ. ಒಂದು ಕಡೆ ತಿಳ್ಕೊಳ್ಳೋದೇನಿದೆ ಅಂದ್ರೆ, ನಾವೇನಾದರೂ ಭಗವಂತನಿಗೆ ಪ್ರಿಯವಾಗಿದ್ರೆ ನಮ್ಮ ಶತ್ರುಗಳು ಎಷ್ಟೇ ಬಲಾಢ್ಯರಾಗಿರಲಿ ಅವರಿಂದ ಕಾಪಾಡುವ ಸಲುವಾಗಿ ಭಗವಂತ ಏನೆಲ್ಲ ಮಾಡ್ತಿರ್ತಾನೆ. ಧನ್ಯವಾದಗಳು.